ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು. ಮಂಗಳವಾರದ ದಿನ ಗಣೇಶನಿಗೆ ಈ ವಿಧಾನವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಶ್ವಾನಕ್ಕೆ ಈ ಒಂದೇ ಒಂದು ವಸ್ತುವನ್ನು ತಿನ್ನಿಸಿದರೆ ಸಾಕು, ನಿಮ್ಮ ಜೀವನದಲ್ಲಿ ಬರುವಂತಹ ದೊಡ್ಡ ದೊಡ್ಡ ಕಷ್ಟಗಳಿಗೆ ಪರಿಹಾರದ ದಾರಿ ಎನ್ನುವುದು ಸುಲಭವಾಗಿ ಕಾಣುತ್ತೆ. ಮನುಷ್ಯನ ಜೀವನ ಅಂದ ಮೇಲೆ ದೊಡ್ಡ ದೊಡ್ಡ ಕಷ್ಟಗಳನ್ನು ಪ್ರತಿನಿತ್ಯವೂ ಕೂಡ ಎದುರಿಸಬೇಕಾಗುತ್ತೆ. ಆದರೆ ಅಂದುಕೊಳ್ಳದೆ ಬರುವಂತಹ ದೊಡ್ಡ ಮಟ್ಟದ ಕಷ್ಟಗಳಿಂದ ಪಾರಾಗಲು ಯಾವೆಲ್ಲ ಪರಿಹಾರಗಳನ್ನು ಮಂಗಳವಾರದ ದಿನದಂದು ಮಾಡಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಉದ್ಯೋಗ ರಂಗ, ವ್ಯಾಪಾರ ಕ್ಷೇತ್ರ, ಹಣಕಾಸಿನ ಸಮಸ್ಯೆ, ಕುಟುಂಬದಲ್ಲಿ ಕಲಹ, ಸಂಬಂಧಗಳ ವಿಷಯದಲ್ಲಿ ಮನಸ್ತಾಪ, ಇಂತಹ ಕಷ್ಟಗಳಿಂದ ಎಲ್ಲಿ ಹೋದರೂ ನೆಮ್ಮದಿ ಇಲ್ಲದ ಜೀವನ ಸಾಕಾಗಿದೆ. ಎಲ್ಲಿ ಹೋದರೂ ಒಂದಲ್ಲ ಒಂದು ಸಮಸ್ಯೆಗಳು ಬೆನ್ನಟ್ಟುತ್ತಿವೆ ಎಂದು ನೊಂದಿದ್ದರೆ ಊಹಿಸದ ರೀತಿಯಲ್ಲಿ ಕಷ್ಟಗಳಿಂದ ಪಾರಾಗಲು ಮಂಗಳವಾರದ ದಿನ ಶ್ವಾನಗಳಿಗೆ ಈ ಒಂದು ವಸ್ತುವನ್ನು ತಿನ್ನಿಸಿ ಬರಬೇಕು. ಮನೆಯ ಸಮೀಪದಲ್ಲಿ ಇರುವಂತಹ ಅಥವಾ ಮನೆಯ ಮುಂದೆ ಇರುವಂತಹ ಶ್ವಾನಗಳಿಗೆ, ಯಾವುದಾದರೂ ಶ್ವಾನಕ್ಕಾದರೂ ಪರವಾಗಿಲ್ಲ, ತಪ್ಪದೆ ಬ್ರೆಡ್ ಅಥವಾ ರೊಟ್ಟಿ ಚಪಾತಿಯನ್ನು ತಿನ್ನಿಸಬೇಕು. ಯಾವ ರೀತಿಯಾಗಿ ತಿನ್ನಿಸಬೇಕು ಎಂಬುದು ಕೂಡ ಮುಖ್ಯ. ಇಲ್ಲಿ ಕೆಲವು ವಿಧಿ ವಿಧಾನಗಳನ್ನು ಪಾಲಿಸಬೇಕು. ನೀವು ಶ್ವಾನಕ್ಕೆ ನೀಡುವಂತಹ ರೊಟ್ಟಿ, ಚಪಾತಿ ಅಥವಾ ಬ್ರೆಡ್ ಮೇಲೆ ಸ್ವಲ್ಪ ಎಳ್ಳೆಣ್ಣೆಯನ್ನು ಹಚ್ಚಬೇಕು. ತಿನ್ನಲು ಕೊಡುವ ವಸ್ತುವಿನ ಮೇಲೆ ಮೂರು ನಾಲ್ಕು ಹನಿ ಎಳ್ಳಿನ ಎಣ್ಣೆಯನ್ನು ಹಚ್ಚಬೇಕು. ಎಣ್ಣೆಯನ್ನು ನಿಮ್ಮ ಕೈಯಿಂದಲೇ ಹಚ್ಚಬೇಕು. ಹಚ್ಚುವಾಗ ನಿಮ್ಮ ಎಲ್ಲ ಕಷ್ಟಗಳನ್ನು ಮನಸ್ಸಿನಲ್ಲಿ ಕೇಳಿಕೊಂಡು ಎಲ್ಲ ಕಠಿಣ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರವಾಗಬೇಕು ಎಂದು ಬೇಡಿಕೊಳ್ಳಬೇಕು. ಎಲ್ಲ ಕಷ್ಟಗಳಿಗೆ ಒಂದು ಒಳ್ಳೆಯ ಸುಲಭ ಪರಿಹಾರ ಮಾರ್ಗಗಳು ಸಿಗಬೇಕು ಎಂದು ನಿಮ್ಮ ಇಷ್ಟ ದೇವರುಗಳಲ್ಲಿ ಪ್ರಾರ್ಥಿಸಿಕೊಂಡು ಮನೆದೇವರ ಸ್ಮರಣೆಯನ್ನು ಮಾಡುತ್ತಾ ಎಳ್ಳೆಣ್ಣೆಯನ್ನು ಹಚ್ಚಿ ನಂತರ ಶ್ವಾನಗಳಿಗೆ ತಿನ್ನಲು ಕೊಡಬೇಕು. ಹೀಗೆ ಮಾಡಿರುವಂತಹ ಬ್ರೆಡ್ ಅಥವಾ ರೊಟ್ಟಿಯನ್ನು ಶ್ವಾನವು ತಿಂದರೆ ನಿಮಗಿರುವಂತಹ ಕಷ್ಟಗಳಿರಬಹುದು ಅಥವಾ ದೋಷಗಳಿರಬಹುದು ಶೀಘ್ರವಾಗಿ ದೂರವಾಗುತ್ತವೆ. ನಿಮಗಿರುವಂತಹ ಸಮಸ್ಯೆಗಳಿಂದ ಅತಿ ವೇಗವಾಗಿ ಮುಕ್ತರಾಗುತ್ತೀರಾ. ಇದನ್ನು ಮಾಡುವುದರಿಂದ ಪರಿಹಾರದ ದಾರಿ ಕಾಣಲು ಸಿಗುತ್ತೆ. ಎಲ್ಲ ರೀತಿಯ ಕಠಿಣ ಸಮಸ್ಯೆಗಳು ನಿಮ್ಮಿಂದ ದೂರವಾಗುತ್ತವೆ. ಇಂತಹ ಎಷ್ಟೋ ರೆಮಿಡಿಗಳನ್ನು ನಮ್ಮ ಆಪ್ತರಿಗೆ ಹೇಳಿ ಮಾಡಿಸಿ ಅದರಿಂದ ಪ್ರತಿಫಲ ಸಿಕ್ಕಿರುವುದನ್ನು ಕಣ್ಣಾರೆ ಕಂಡ ನಂತರ ನಿಮಗೆ ತಿಳಿಸಿಕೊಡುತ್ತಿರುವುದು. ಇದು ಬಹಳ ಪರಿಣಾಮಕಾರಿಯಾದಂತಹ ಈ ಪರಿಹಾರವನ್ನು ಒಮ್ಮೆ ಮಾಡಿ ನೋಡಿ. ಹಾಗೆಯೇ ಮಂಗಳವಾರದ ದಿನ ನಿಮ್ಮ ಮನೆಯ ಸಮೀಪದಲ್ಲಿ ಇರುವಂತಹ ಗೋವುಗಳಿಗೆ ವಿಶೇಷವಾಗಿ ನೆನೆಸಿದ ಹುರುಳಿಕಾಳುಗಳನ್ನು ನಿಮ್ಮ ಕೈಯಿಂದ ತಿನ್ನಲು ಕೊಡಬೇಕು.
ಹೀಗೆ ನಿಮ್ಮ ಕೈಯಲ್ಲಿ ಆದಷ್ಟು ದಿನ ತಿನ್ನಿಸುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳಿಂದ ಬೇಗ ಪಾರಾಗಬಹುದು. ಇನ್ನು ಮಂಗಳವಾರದ ದಿನ ಗಣೇಶನಿಗೆ ಒಂದು ಪ್ರತ್ಯೇಕ ವಿಧಿವಿಧಾನಗಳಿಂದ ಪೂಜೆಯನ್ನು ಮಾಡಿದ್ದೇ ಆದಲ್ಲಿ ನಿಮ್ಮೆಲ್ಲ ಕಷ್ಟಗಳು ಬೇಗನೆ ತೀರಿ ಹೋಗುತ್ತೆ. ಏನು ಮಾಡಬೇಕು ಎನ್ನುವುದಾದರೆ, ಮನೆಯಲ್ಲಿ ಗಣೇಶನ ಫೋಟೋ ಅಥವಾ ವಿಗ್ರಹ ಇದ್ದರೆ ಸ್ವಲ್ಪ ಕೇಸರಿಯನ್ನು ತೆಗೆದುಕೊಳ್ಳಿ. ಸಾಧಾರಣವಾಗಿ ಕೇಸರಿ ಅಥವಾ ಸಿಂಧೂರವನ್ನು ಆಂಜನೇಯನಿಗೆ ಪೂಜೆಗೆ ಬಳಸುತ್ತಾರೆ. ಕೇಸರಿಗೆ ಸ್ವಲ್ಪ ಎಳ್ಳೆಣ್ಣೆಯನ್ನು ಬೆರೆಸಿ ಆ ಒಂದು ಕೇಸರಿಯನ್ನು ಗಣೇಶನಿಗೆ ತಿಲಕದ ರೂಪದಲ್ಲಿ ಇಡಬೇಕಾಗುತ್ತೆ. ನೀವು ಗಣೇಶನಿಗೆ ತಿಲಕವನ್ನು ಇಡಬೇಕಾದರೆ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಕಷ್ಟಗಳು, ಗೊಂದಲಗಳು, ಪ್ರಶ್ನೆಗಳನ್ನು ಹೇಳಿಕೊಳ್ಳುತ್ತಾ ಸಂಕಲ್ಪವನ್ನು ಮಾಡಿಕೊಂಡು ತಿಲಕವನ್ನು ಇಡಬೇಕಾಗುತ್ತೆ. ಹೀಗೆ ಮಾಡುವುದರಿಂದ ನಿಮ್ಮೆಲ್ಲ ಸಂಕಷ್ಟಗಳು ಗಣೇಶನ ಅನುಗ್ರಹದಿಂದ ಶೀಘ್ರವಾಗಿ ಪರಿಹಾರವಾಗುತ್ತೆ. ಸಾಮಾನ್ಯವಾಗಿ ಗಣೇಶನನ್ನು ನಾವು ವಿಘ್ನ ನಿವಾರಕ ಎಂದು ಕರೆಯುತ್ತೇವೆ. ಯಾವುದೇ ಸಂಕಲ್ಪಗಳು ಅಥವಾ ಕೆಲಸ ಕಾರ್ಯಗಳು ಆಗುತ್ತಿಲ್ಲವೆಂದರೆ, ಅಡೆತಡೆಗಳು ಬರುತ್ತಿವೆ ಎಂದರೆ ಗಣೇಶನಿಗೆ ಈ ವಿಧಾನವಾಗಿ ಎಳ್ಳೆಣ್ಣೆಯನ್ನು ಬೆರೆಸಿರುವಂತಹ ಕೇಸರಿಯಿಂದ ತಿಲಕವನ್ನು ಇಟ್ಟು ನೋಡಿರಿ. ನಿಮ್ಮೆಲ್ಲ ಕೆಲಸಗಳು ಯಾವುದೇ ವಿಘ್ನಗಳು ಬರದಂತೆ ಸಕಾಲದಲ್ಲಿ ನೆರವೇರುತ್ತೆ. ಈ ಒಂದು ಕೆಲಸವನ್ನು ನೀವು ಮಂಗಳವಾರದ ದಿನವೇ ಮಾಡಿಕೊಳ್ಳಬೇಕು. ಮಂಗಳವಾರದ ದಿನ ಯಾವಾಗಲಾದರೂ ಸರಿ ದುರ್ಮುಹೂರ್ತದಲ್ಲಿ ಅಂತ ಇರುತ್ತೆ, ಅದನ್ನು ನೋಡಿಕೊಂಡು ಮೊದಲೇ ಕ್ಯಾಲೆಂಡರ್ನಲ್ಲಿ ನೋಡಿಕೊಂಡು ನಿಮ್ಮ ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಒಂದು ಮಣ್ಣಿನ ದೀಪವನ್ನು ಹಚ್ಚಿ ಇಡಬೇಕು. ಹೀಗೆ ಯಾರು ಮಂಗಳವಾರದ ದಿನ ದುರ್ಮುಹೂರ್ತದಲ್ಲಿ ದೀಪವನ್ನು ಬೆಳಗಿಸುತ್ತಾರೋ ಅವರು ತಮ್ಮ ಜೀವನದಲ್ಲಿ ಬರುವಂತಹ ಎಲ್ಲ ಸಮಸ್ಯೆಗಳಿಂದ ಶೀಘ್ರವಾಗಿ ಮುಕ್ತಿ ಸಿಗುತ್ತದೆ. ಇಷ್ಟೆಲ್ಲ ಪರಿಹಾರಗಳನ್ನು ಕೂಡ ನೀವು ಮಾಡುವುದಕ್ಕೆ ಆಗುವುದೇ ಇಲ್ಲ ಎನ್ನುವುದಾದರೆ, ಕಷ್ಟಗಳು ಬಂದಾಗ ನೇರವಾಗಿ ಗಣೇಶನ ಆಲಯಕ್ಕೆ ಹೋಗಿ ಐದು ಪ್ರದಕ್ಷಿಣೆಯನ್ನು ಹಾಕಿ ದೇಗುಲದ ಆವರಣದಲ್ಲಿ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚಿ ಕೈ ಮುಗಿದು ಮನೆಗೆ ಬನ್ನಿ. ಎಲ್ಲ ಸಂಕಷ್ಟಗಳಿಂದ ಶೀಘ್ರವಾಗಿ ಮುಕ್ತರಾಗಲು ಸಾಕ್ಷಾತ್ ಗಣೇಶನೇ ನಿಮಗೆ ಒಂದು ದಾರಿಯನ್ನು ತೋರುತ್ತಾರೆ. ಮಂಗಳವಾರದ ದಿನ ಮಾಡುವಂತಹ ಬಹಳ ಪರಿಣಾಮಕಾರಿಯಾದ ಕೆಲವು ತಂತ್ರಗಳನ್ನು, ಪರಿಣಾಮಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ ಸ್ನೇಹಿತರೆ. ಇಂತಹ ಮಾಹಿತಿಗಳನ್ನು ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ನಂಬಿಕೆಯಿಂದ ಮಾಡಿಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ಗಣೇಶನ ಅನುಗ್ರಹ ಸಿಕ್ಕಿ ನಿಮ್ಮೆಲ್ಲ ಕಷ್ಟಗಳಿಂದ ನೀವು ಮುಕ್ತರಾಗುತ್ತೀರಾ. ಈ ರೆಮಿಡಿಗಳನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಇದರ ರಿಸಲ್ಟ್ ಅತಿ ಬೇಗನೆ ಸಿಗುತ್ತೆ ನಿಮಗೆ. ಖಂಡಿತವಾಗಿ ಗಣೇಶ ನಿಮ್ಮನ್ನು ಕೈ ಹಿಡಿಯುತ್ತಾರೆ. ಮೊದಲೇ ಹೇಳಿದಂತೆ ಗಣೇಶ ವಿಘ್ನ ನಿವಾರಕ. ನಾವು ಯಾವುದೇ ಸಕಲ ಪೂಜೆಗಳನ್ನು ಮಾಡುವಾಗ ಮೊದಲ ಪೂಜೆ, ಮೊದಲ ಆದ್ಯತೆ ಗಣೇಶನಿಗೆ ಆಗಿರುತ್ತದೆ. ನಾವು ಎಂತಹ ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡಿದರೂ ಗಣೇಶನ ಅನುಮತಿ ಇಲ್ಲದೆ ಯಾವ ಕಾರ್ಯಗಳನ್ನು ಮುಗಿಸಲಿಕ್ಕೆ ಆಗದು. ಗಣೇಶನ ಅನುಮತಿ, ಗಣೇಶನ ಪೂಜೆ ಬೇಕೇ ಬೇಕು ಸ್ನೇಹಿತರೆ. ಅತಿ ಮುಖ್ಯವಾಗಿ ಗಣೇಶನನ್ನು ನಂಬಿದಂತಹ ಭಕ್ತರನ್ನು ವಿಘ್ನ ವಿನಾಶಕ ಎಂದು ಕೈ ಬಿಡುವುದಿಲ್ಲ. ಹೀಗೆ ಎಳ್ಳೆಣ್ಣೆಯನ್ನು ಹಚ್ಚುತ್ತಾ ಬಂದರೆ ಅಥವಾ ಎಳ್ಳೆಣ್ಣೆಯಿಂದ ಬೆರೆಸಿದ ತಿಲಕವನ್ನು ಗಣೇಶನಿಗೆ ಇಡುತ್ತಾ ಬಂದರೆ ನಿಮ್ಮೆಲ್ಲ ಸಂಕಷ್ಟಗಳು ದೂರವಾಗಿ ನಿಮಗೆ ಒಂದು ಏಳಿಗೆಯನ್ನು ತಂದುಕೊಡುತ್ತಾನೆ. ಈ ಕೆಲಸಗಳನ್ನು ಮಾಡುವಾಗ ದಯವಿಟ್ಟು ನಂಬಿಕೆ ಇಟ್ಟು ಮಾಡಿ, ನಂಬಿಕೆ ಇಲ್ಲದಿದ್ದಲ್ಲಿ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಧನ್ಯವಾದಗಳು.